Hi friends, welcome to Kannada moral stories. ನನ್ನ ಹೆಸರು ಕಲ್ಪನಾ. ನನ್ನ ತಂದೆ ತಾಯಿಗೆ ನಾವು ಐದು ಜನ ಹೆಣ್ಮಕ್ಳು. ನಾವು ರೈತರು ಮತ್ತು ತುಂಬ ಬಡವರಾಗಿದ್ವು. ಅಪ್ಪ ಅಮ್ಮನಿಗೆ ನಾನೇ ಕೊನೆಯ ಮಗಳಾಗಿದ್ದೆ. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿ ಪಿ ಯು ಸಿ ಕೂಡ ಮುಗಿಸಿದ್ದೆ. ಎಲ್ಲ ಮಕ್ಕಳ ಮದುವೆ ಮುಗಿಯುವಷ್ಟರಲ್ಲಿ ನನಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಮೂವತ್ತನೇ ವಯಸ್ಸಿನಲ್ಲಿ ನನ್ನ ಮದುವೆ ನಡೆಯಿತು. ನನ್ನ ಗಂಡ ರಮೇಶ್ ಅವರು ಸರ್ಕಾರಿ ಕೆಲಸ ಮಾಡ್ತಾ ಇದ್ರು. ಮದುವೆಯಾದ ನಂತರ ಗಂಡನ ಮನೆಯಲ್ಲಿ ನಾನು ತುಂಬಾ ಸಂತೋಷವಾಗಿದ್ದೆ. ನನ್ನ ಮನೆಯ ಎದುರುಗಡೆ ಮನೆಯಲ್ಲಿ ಸಂಜಯ್ ಎನ್ನುವವರು ಕೂಡ ವಾಸವಿದ್ರು. ಅವರಿಗೆ ಈಗ ಸುಮಾರು ಐವತ್ತೊಂಬತ್ತು ವರ್ಷವಿತ್ತು. ಕೆಲವು ವರ್ಷಗಳ ಹಿಂದೆಯಷ್ಟೇ ಅವರ ಹೆಂಡತಿ ಕೂಡ ತೀರ್ಕೊಂಡಿದ್ರಂತೆ. ಸಂಜಯ್ ಅವರಿಗೆ ಮಕ್ಕಳು ಕೂಡ ಇರಲಿಲ್ಲ. ಅವರು ಈಗ ರಿಟೈರ್ಮೆಂಟ್ ಸ್ಟೇಜ್ನಲ್ಲಿದ್ರು. ಒಂಟಿಯಾಗಿದ್ದ ಅವರು ತುಂಬಾ ದುಃಖದಲ್ಲಿದ್ರು. ಆ ಸಮಯದಲ್ಲೇ ನಾನು ಮತ್ತು ನನ್ನ ಯಜಮಾನರು ಅಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸಲು ಬಂದಿದ್ವಿ. ಸಂಜಯ್ ಅವರು ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ನೀನು ನನ್ನ ಮಗಳಿದ್ದ ಹಾಗೆ, ನಿನ್ನ ಪ್ರತಿಯೊಂದು ಕಷ್ಟ ಸುಖಗಳಿಗೂ ನಾನು ಇರ್ತೀನಿ ಅಂತ ಅವರು ಯಾವಾಗ್ಲೂ ಹೇಳ್ತಾ ಇದ್ರು. ದಿನಗಳು ಕಳೆಯುತ್ತಾ ಸಂಜಯ್ ಅವರು ಈಗ ನಮ್ಮ ಮನೆಯ ಸದಸ್ಯರಾಗ್ಬಿಟ್ಟಿದ್ರು. ಪ್ರತಿದಿನ ಕೆಲಸ ಮುಗಿಸಿಕೊಂಡು ಮನೆಗೆ ಬರುತ್ತಿದ್ದ ಅವರು ಡೈರೆಕ್ಟ್ ಆಗಿ ನಮ್ಮ ಮನೆಗೆ ಬಂದ್ಬಿಡ್ತಿದ್ರು. ರಮೇಶ್ ಕೂಡ ಸಂಜಯ್ ಅವರನ್ನು ನೋಡಿ ತುಂಬಾ ಗೌರವ ಮರ್ಯಾದೆಯಿಂದ ಮಾತನಾಡ್ತಾ ಇದ್ರು. ಆಗಾಗ ನಾನು ಅಡಿಗೆ ಮಾಡಿ ಸಂಜಯ್ ಅವರಿಗೆ ಕಳಿಸ್ಕೊಡ್ತಾ ಇದ್ದೆ. ಹಬ್ಬಗಳು ಯಾವುದಾದರೂ ಸ್ಪೆಷಲ್ ಆದ ದಿನಗಳಿದ್ರೆ ಆ ದಿನ ನಮ್ಮ ಮನೆಯಲ್ಲಿಯೇ ಸಂಜಯ್ ಅವರಿಗೆ ಊಟ ಉಪಚಾರಗಳು ನಡೀತಾ ಇದ್ವು. ನಾನು ಅಂದುಕೊಳ್ತಾ ಇದ್ದೆ, ನನ್ನ ತಂದೆ ತಾಯಿ ಎಲ್ಲೋ ದೂರದ ಹಳ್ಳಿಯಲ್ಲಿದ್ದಾರೆ, ಯಾವಾಗ್ಲೂ ಅವರ ಬಳಿ ಹೋಗಿ ಬರಲು ಸಾಧ್ಯವಿಲ್ಲ, ಆದ್ದರಿಂದ ಇವರೇ ಈಗ ನನ್ನ ತಂದೆಯ ರೀತಿ ಎಂದು. ನನ್ನ ಜೀವನ ತುಂಬಾ ಸಂತೋಷವಾಗಿ ಸಾಗ್ತಾ ಇತ್ತು. ಆದ್ರೆ ನಮ್ಮ ಸಂಸಾರಕ್ಕೆ, ನನ್ನ ಸಂತೋಷಕ್ಕೆ ಯಾರ ಕೆಟ್ಟ ಕಣ್ಣು ಬಿತ್ತೋ ಏನೋ, ನನ್ನ ಸಂತೋಷ ತುಂಬಾ ದಿನ ಉಳಿಯಲಿಲ್ಲ. ಆ ದಿನ ನಾನು ಟಿವಿ ನೋಡುತ್ತಾ ಕುಳಿತಿದ್ದೆ. ಆಗ ಟಿವಿಯಲ್ಲಿ ಬಂದ ಆ ನ್ಯೂಸ್ ನೋಡಿ ನನಗೆ ತುಂಬಾ ಗಾಬರಿಯಾಗಿತ್ತು. ಟಿವಿಯಲ್ಲಿ ಹೇಳ್ತಿದ್ರು, ಲಂಚ ಪಡೆಯುತ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ, ಈತನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಎಂದು. ಅವರು ರಮೇಶ್ನನ್ನು ತೋರಿಸ್ತಾ ಹೇಳ್ತಿದ್ರು. ರಮೇಶ್ ಅವರನ್ನು ಅರೆಸ್ಟ್ ಮಾಡಿ ಅವರ ಕೈಗೆ ಕೋಳ ತೊಡಿಸಿ ಕರೆದುಕೊಂಡು ಹೋಗುತ್ತಿರುವ ದೃಶ್ಯ ಎಲ್ಲ ಟಿವಿಗಳಲ್ಲಿ ಪ್ರಸಾರವಾಗ್ತಿತ್ತು. ಇದೆಲ್ಲವನ್ನು ನೋಡಿದ ನನಗೆ ತುಂಬಾ ಶಾಕ್ ಆಗಿತ್ತು. ನಾನು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಓಡಿ ಹೋದೆ. ಪೊಲೀಸ್ ಸ್ಟೇಷನ್ನಲ್ಲಿ ಸೆಲ್ನಲ್ಲಿ ನನ್ನ ಗಂಡನನ್ನು ನೋಡಿ ನನಗೆ ತುಂಬಾ ಭಯವಾಯಿತು. ರಮೇಶ್ ಕೂಡ ತುಂಬಾ ಭಯಪಟ್ಟಿದ್ದ. ಅವನು ಅವಮಾನದಿಂದ ಕುಗ್ಗಿ ಹೋಗಿದ್ದ. ಆಗ ನಾನು ಮಾಡಿದ ಆ ಕೆಲಸದಿಂದ ನನ್ನ ಗಂಡ ಇನ್ನೂ ಕುಗ್ಗಿ ಹೋಗಿದ್ದ. ನಾನು ಅವರ ಕೈ ಹಿಡಿದುಕೊಂಡು, ರೀ, ನೀವು ಯಾಕೆ ಈ ಕೆಲಸ ಮಾಡಿದ್ರಿ? ನಮಗೆ ದುಡ್ಡಿನ ಅವಶ್ಯಕತೆ ಏನಿತ್ತು ಎಂದು ಅವರನ್ನು ಕೇಳಿದ್ದೆ. ರಮೇಶ್ ಏನೂ ಮಾತನಾಡಲಿಲ್ಲ. ಅವರು ಸೈಲೆಂಟ್ ಆಗಿ ತಲೆ ಬಗ್ಗಿಸಿಕೊಂಡು ಕುಳಿತಿದ್ರು. ನೀನು ಕೂಡ ನನ್ನನ್ನು ಅನುಮಾನ ಪಡ್ತಿದೀಯಾ ಅನ್ನೋ ಹಾಗೆ ಇತ್ತು ಅವರ ನೋಟ. ರೀ, ನೀವೇನು ಹೆದರ್ಕೋಬೇಡಿ, ಎಲ್ಲ ಸರಿ ಹೋಗುತ್ತದೆ, ನೀವು ಬೇಗ ಹೊರಗಡೆ ಬರ್ತೀರಾ ಎಂದು ನಾನು ಗಂಡನಿಗೆ ಧೈರ್ಯ ಹೇಳಿ ಮನೆಗೆ ವಾಪಸ್ ಬಂದಿದ್ದೆ. ನನಗೀಗ ಏನು ಮಾಡಬೇಕೋ ಅರ್ಥ ಆಗ್ಲಿಲ್ಲ. ಯಾರು ಈಗ ನನಗೆ ಸಹಾಯ ಮಾಡುತ್ತಾರೆ ಎಂದು ಅಳುತ್ತಿದ್ದ ನನಗೆ ನೆನಪು ಬಂದಿತ್ತು ಸಂಜಯ್ ಅವರು. ಆ ದಿನ ಸಂಜಯ್ ಅವರು ನಮ್ಮ ಮನೆಗೆ ಬರಲಿಲ್ಲ. ಆದ್ದರಿಂದ ನಾನು ನೇರವಾಗಿ ಸಂಜಯ್ ಅವರ ಮನೆಗೆ ಹೋಗಿ ಅವರಿಗೆ ನಡೆದ ಎಲ್ಲವನ್ನೂ ಹೇಳಿದೆ. ಆಗ ಸಂಜಯ್ ಅವರು ನನ್ನನ್ನು ಸಮಾಧಾನ ಮಾಡುತ್ತಾ, ಕಲ್ಪನಾ, ನೀನು ಏನೂ ಹೆದರ್ಕೋಬೇಡ, ಧೈರ್ಯವಾಗಿರು. ನಾನಿರುವವರೆಗೂ ನಿನಗೆ ಯಾವುದೇ ರೀತಿಯ ಕಷ್ಟ ಬರೋದಿಲ್ಲ. ನಾನು ಕೂಡ ಸರ್ಕಾರಿ ಕೆಲಸದಲ್ಲಿದ್ದೇನೆ. ನಿನ್ನ ಗಂಡನನ್ನು ಹೊರಗೆ ಕರೆದುಕೊಂಡು ಬರುವುದು ನನ್ನ ಜವಾಬ್ದಾರಿ ಎಂದು ಅವರು ನನಗೆ ಮಾತು ಕೊಟ್ಟಿದ್ರು. ಕೊಟ್ಟ ಮಾತಿನಂತೆ ಸಂಜಯ್ ಅವರು ತಮ್ಮ ಎಲ್ಲಾ ಕಾಂಟ್ಯಾಕ್ಟ್ಗಳನ್ನು ಉಪಯೋಗಿಸಿ ರಮೇಶ್ನನ್ನು ಹೊರಗಡೆ ಕರೆದುಕೊಂಡು ಬಂದಿದ್ರು. ಆ ದಿನ ನನ್ನ ಕಣ್ಣಿಗೆ ಸಂಜಯ್ ಅವರು ದೇವರಂತೆ ಕಾಣಿಸ್ತಾ ಇದ್ರು. ಅವರಿಗೆ ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಿದೆ ನಾನು. ರಮೇಶ್ ಬಿಡುಗಡೆಯಾಗಿ ಮನೆಗೆ ಬಂದಾಗ ನಾನು ನನ್ನ ಗಂಡನಿಗೆ ತುಂಬಾ ಧೈರ್ಯ ಹೇಳಿದೆ. ನೀವು ಧೈರ್ಯವಾಗಿರಿ, ಇನ್ನು ಮುಂದೆ ನಮಗೆಲ್ಲ ಒಳ್ಳೆಯದೇ ನಡೆಯುತ್ತದೆ ಎಂದು. ಆದ್ರೆ ರಮೇಶ್ ಮಾತ್ರ ತುಂಬಾ ಬೇಸರದಲ್ಲಿದ್ದ. ಅವರು ಊಟವನ್ನು ಕೂಡ ಮಾಡಲಿಲ್ಲ. ಏನೋ ಕಳೆದು ಹೋದವನ ರೀತಿ ತುಂಬಾ ನೊಂದುಕೊಳ್ತಾ ಇದ್ದ. ನಾನು ಎಷ್ಟೇ ಸಮಾಧಾನ ಮಾಡಿದ್ರು ರಮೇಶ್ ಮಾತ್ರ ತುಂಬಾ ಕೊರಗ್ತಾ ಇದ್ರು. ಟಿವಿಯಲ್ಲಿ ಅರೆಸ್ಟ್ ಮಾಡಿದ ದೃಶ್ಯಗಳನ್ನು ತೋರಿಸಿ ಅವರು ಬರೆದಂತಹ ನ್ಯೂಸ್ಗಳು, ಪತ್ರಿಕೆಗಳಲ್ಲಿ ಅವರ ಫೋಟೋ ಹಾಕಿ ಅಲ್ಲಿ ನಡೆದಂತಹ ಅವಮಾನ ಎಲ್ಲವೂ ಅವರ ಮನಸ್ಸನ್ನು ಗಾಯ ಮಾಡಿತು. ಆ ದಿನ ಮಧ್ಯರಾತ್ರಿ ರಮೇಶ್ ಒಬ್ಬನೇ ಮನೆಯಿಂದ ಎಲ್ಲೋ ಹೊರಟು ಹೋಗಿದ್ರು. ಮಾರನೆಯ ದಿನ ಅವಮಾನ ತಡೆಯಲಾಗದೆ ರಮೇಶ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎನ್ನುವ ವಿಷಯ ಸಿಡಿಲಿನಂತೆ ಬಡಿದಿತ್ತು. ಅವಮಾನ ಸಹಿಸಲಾಗದೆ ರಮೇಶ್ ಈ ಲೋಕವನ್ನು ಬಿಟ್ಟು ಹೊರಟು ಹೋಗಿದ್ರು. ನನ್ನ ಜೀವನ ಈಗ ತಲೆಕೆಳಗಾಗಿ ಬಿಟ್ಟಿತ್ತು. ಎಷ್ಟೋ ಸಂತೋಷವಾಗಿ ಇದ್ದ ನಾನು ಈಗ ವಿಧವೆಯಾಗಿದ್ದೆ. ಗಂಡ ಹೋದ ನಂತರ ನನ್ನ ಜೀವನ ಈಗ ಕಷ್ಟಗಳ ಪಾಲಾಗಿತ್ತು. ಗಂಡನ ಮರಣದ ದುಃಖ ಒಂದು ಕಡೆಯಾದ್ರೆ ದುಡ್ಡಿನ ಕೊರತೆ ಮತ್ತೊಂದು ಕಡೆಯಾಗಿತ್ತು. ಈಗ ನನ್ನ ಮುಂದೆ ಯಾವುದೇ ದಾರಿ ಕಾಣಿಸ್ತಾ ಇರಲಿಲ್ಲ. ಏನು ಮಾಡಬೇಕು ಎಂದು ಅರ್ಥವಾಗದೆ ಅಳುತ್ತಿದ್ದ ಸಮಯದಲ್ಲಿ ಸಂಜಯ್ ಅವರು ನನಗೆ ಆಧಾರವಾಗಿ ನಿಂತಿದ್ರು. ಕಲ್ಪನಾ, ನೀನು ಅಳಬೇಡ. ನೀನು ಹೀಗೆ ಅಳುತ್ತಾ ಕೂತರೆ ಹೇಗೆ ಹೇಳು? ನಿನ್ನ ಮುಂದಿನ ಭವಿಷ್ಯದ ಬಗ್ಗೆ ನೀನು ಯೋಚಿಸಬೇಕು ಎಂದು ಅವರು ನನಗೆ ತುಂಬಾ ಸಾಂತ್ವನ ಹೇಳ್ತಾ ಇದ್ರು. ಮನೆಯ ಖರ್ಚಿಗಾಗಿ ದುಡ್ಡನ್ನು ಸಹ ಕೊಡ್ತಾ ಇದ್ರು. ಈ ಕಷ್ಟದಿಂದ ಹೊರಬರಲು ಅವರು ನನಗೆ ತುಂಬಾ ನೆರವಾಗಿ ನಿಂತಿದ್ರು. ಈಗ ರಮೇಶ್ ಸತ್ತು ಮೂರು ತಿಂಗಳು ಕಳೆದಿತ್ತು. ಮನೆಯನ್ನು ಕೂಡ ಖಾಲಿ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ನಾನು ಈಗ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಎಂದು ಅರ್ಥವಾಗದೆ ತುಂಬಾ ದುಃಖದಲ್ಲಿ ಒದ್ದಾಡ್ತಾ ಇದ್ದೆ. ಅಂತಹ ಸಮಯದಲ್ಲಿ ಸಂಜಯ್ ಅವರು ಬಂದು, ಕಲ್ಪನಾ, ನೀನು ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಮನೆ ತುಂಬಾ ದೊಡ್ಡದಾಗಿದೆ. ನಾನು ಕೂಡ ಒಬ್ಬಂಟಿಯಾಗಿದ್ದೇನೆ. ನೀನು ನನ್ನ ಮನೆಗೆ ಬಂದು ಇರು ಅಂತ ಹೇಳ್ತಾರೆ. ಆದ್ರೆ ನನಗೆ ಅವರ ಮನೆಗೆ ಹೋಗಲು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಅಂಕಲ್, ನೀವು ಮಾಡಿದ ಸಹಾಯಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಆದ್ರೆ ನಾನು ನಿಮ್ಮ ಮನೆಗೆ ಬರಲಾಗುವುದಿಲ್ಲ. ನಾನು ನನ್ನ ತವರು ಮನೆಗೆ ಹೊರಟೋಗ್ತೀನಿ. ಊರಿನಲ್ಲಿ ನನ್ನ ತಂದೆ ತಾಯಿ ಇದ್ದಾರೆ. ಅವರ ಜೊತೆ ಇದ್ದರೆ ನನ್ನ ಮನಸ್ಸು ಕೂಡ ಶಾಂತವಾಗಿರುತ್ತೆ ಎಂದು ಹೇಳಿ ನಾನು ನನ್ನ ತವರ ಮನೆಗೆ ಹೊರಟು ಹೋದೆ. ತವರು ಮನೆಗೆ ಹೋದ ನಾನು ತಂದೆ ತಾಯಿಗೆ ಭಾರವಾಗದೆ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಅವರಿಗೆ ಕೂಡ ಸಹಾಯ ಮಾಡ್ತಾ ಜೀವನ ನಡೆಸ್ತಾ ಇದ್ದೆ. ಹೀಗೆ ದಿನಗಳು ಕಳೆಯುತ್ತಾ ಎರಡು ತಿಂಗಳು ಕಳೆದು ಹೋಗಿತ್ತು. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಸಂಜಯ್ ಅವರು ನಮ್ಮ ಮನೆಗೆ ಬಂದಿದ್ರು. ಅವರನ್ನು ತನ್ನ ಮನೆಯ ಬಳಿ ನೋಡಿ ನನಗೆ ತುಂಬಾ ಆಶ್ಚರ್ಯವಾಗಿತ್ತು. ಸಂಜಯ್ ಅವರನ್ನು ಆದರದಿಂದ ಮನೆಯೊಳಗೆ ಕರೆದು ಅವರಿಗೆ ನೀರು ತಿಂಡಿ ಕೊಟ್ಟು ಮಾತನಾಡಿಸಿದೆ. ಹೇಳಿ ಅಂಕಲ್, ನೀವು ಇಷ್ಟು ದೂರ ಹೇಗೆ? ಏನಾದರೂ ಕೆಲಸವಿತ್ತಾ? ಏನಾಯಿತು ಎಂದು ಕೇಳಿದೆ. ಆದ್ರೆ ಅಂಕಲ್ ನನ್ನ ಬಳಿ ಏನೂ ಹೇಳಲಿಲ್ಲ. ನಿಮ್ಮ ತಂದೆ ತಾಯಿಯ ಜೊತೆ ಮಾತನಾಡಬೇಕು ಅಂದರು. ಸಂಜಯವರು ನನ್ನ ತಂದೆ ತಾಯಿಯ ಬಳಿ ಮಾತನಾಡಿದ್ರು. ಕಲ್ಪನಾ ತುಂಬಾ ಒಳ್ಳೆಯ ಹುಡುಗಿ, ಅವಳ ಜೊತೆ ಈ ರೀತಿ ಆಗ್ಬಾರ್ದಾಗಿತ್ತು. ಅವಳಿಗೆ ಆ ದೇವರು ತುಂಬಾ ದೊಡ್ಡ ಕಷ್ಟ ಕೊಟ್ಟಿದ್ದಾನೆ. ಅವಳು ಇನ್ನೂ ಕಷ್ಟಪಟ್ಟಿದ್ದು ಸಾಕು. ಅವಳ ಜೀವನದಲ್ಲಿ ಈಗ ಅವಳಿಗೆ ಒಂದು ಆಧಾರ ಬೇಕು. ನೀವು ಒಪ್ಪುವುದಾದರೆ ನಾನು ಅವಳಿಗೆ ಬಾಳು ಕೊಡಬೇಕು ಅಂದುಕೊಳ್ತಾ ಇದ್ದೀನಿ. ನಾನು ಕೂಡ ಒಂಟಿಯಾಗಿದ್ದೀನಿ. ನನಗೆ ಹೆಂಡತಿ ತೀರಿಕೊಂಡು ತುಂಬಾ ವರ್ಷಗಳಾಯಿತು. ನನಗೆ ಮಕ್ಕಳು ಕೂಡ ಇಲ್ಲ. ನನ್ನವರು ಅಂತ ನನಗೆ ಯಾರೂ ಇಲ್ಲ. ಆಸ್ತಿ ಅಂತಸ್ತು ತುಂಬಾನೇ ಇದೆ ನಂಗೆ, ಆದ್ರೆ ಒಬ್ಬ ಸಂಗಾತಿ ಇಲ್ಲ ಅಷ್ಟೇ. ನಿಮ್ಮ ಮಗಳನ್ನು ನಾನು ಮದುವೆ ಮಾಡ್ಕೋಬೇಕು ಅನ್ಕೊಳ್ತಾ ಇದ್ದೀನಿ ಎಂದು ಸಂಜಯ್ ಅವರು ನೇರವಾಗಿ ಕೇಳ್ಬಿಟ್ಟಿದ್ರು. ನನ್ನ ತಂದೆ ತಾಯಿಗೆ ಈ ಮಾತುಗಳನ್ನು ಕೇಳಿ ತುಂಬಾ ಆಶ್ಚರ್ಯವಾಗಿತ್ತು. ಅವರು ಶಾಕ್ನಿಂದ ಏನೂ ಮಾತನಾಡದೆ ಸೈಲೆಂಟ್ ಆಗಿ ಹಾಗೆ ನೋಡ್ತಿದ್ರು. ಸ್ವಲ್ಪ ಸಮಯದ ನಂತರ ಅವರು ಸುಧಾರಿಸಿಕೊಂಡು, ನೀವು ಏನ್ ಮಾತಾಡ್ತಾ ಇದ್ದೀರಾ? ಕಲ್ಪನಾಳ ಮದುವೆ ನಿಮ್ಮ ಜೊತೆನಾ? ಅದು ಹೇಗೆ ಸಾಧ್ಯ ಹೇಳಿ ಎಂದು ಅಪ್ಪ ಶಾಕ್ನಿಂದಲೇ ಕೇಳಿದ್ರು. ಆಗ ಸಂಜಯ್ ಅವರು ನಗ್ತಾ ಹೇಳ್ತಾರೆ, ನನಗೆ ಕೇವಲ ಐವತ್ತೆಂಟು ವರ್ಷ, ಆದರೆ ನಾನು ಇನ್ನೂ ಗಟ್ಟಿಮುಟ್ಟಾಗಿದ್ದೀನಿ. ಅಷ್ಟು ಮಾತ್ರವಲ್ಲ, ನಾನು ಸರ್ಕಾರಿ ಕೆಲಸದಲ್ಲಿದ್ದೇನೆ. ಇನ್ನು ಎರಡು ಮೂರು ವರ್ಷದಲ್ಲಿ ನನಗೆ ರಿಟೈರ್ಮೆಂಟ್ ಕೂಡ ಆಗುತ್ತೆ. ನಾನು ಇಲ್ಲಿಯವರೆಗೂ ಸಂಪಾದಿಸಿದ ಎಲ್ಲ ಆಸ್ತಿ ನಿಮ್ಮ ಮಗಳ ಹೆಸರಿಗೆ ಬರೀತೀನಿ. ನನ್ನ ಪೆನ್ಷನ್ ಕೂಡ ಕಲ್ಪನಾಗೆ ಬರುತ್ತೆ. ನಾನು ನಿಮ್ಮ ಮಗಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ. ಅವಳಿಗೆ ಯಾವುದೇ ಕೊರತೆಯಾಗದ ಹಾಗೆ ನಾನು ಕಾಪಾಡ್ತೀನಿ. ಅಷ್ಟು ಮಾತ್ರವಲ್ಲ, ನನ್ನ ಎಲ್ಲ ಆಸ್ತಿಯನ್ನು ನಾನು ಅವಳ ಹೆಸರಿಗೆ ಬರೆದು ಕೊಡ್ತೀನಿ ಎಂದು ನನ್ನ ತಂದೆ ತಾಯಿಗೆ ಭರವಸೆಯ ಮಾತುಗಳನ್ನು ಹೇಳಿದ್ರು. ನನ್ನ ತಂದೆ ತಾಯಿಗೆ ಆತನ ಮಾತುಗಳು ತಪ್ಪು ಅನ್ನಿಸ್ಲಿಲ್ಲ. ಆತ ಹೇಳುತ್ತಿರುವುದು ಸರಿಯಾಗಿಯೇ ಇದೆ ಎಂದು ಅವರು ಅಂದುಕೊಂಡಿದ್ರು. ನಮ್ಮ ಮಗಳಿಗೆ ಜೀವನದಲ್ಲಿ ಒಳ್ಳೆಯ ಆಧಾರ ಸಿಗುತ್ತದೆ, ಅಷ್ಟು ಮಾತ್ರವಲ್ಲ ಆಸ್ತಿ ಪಾಸ್ತಿ ಎಲ್ಲ ಸಿಗುತ್ತದೆ ಎಂದು ಅವರು ಭಾವಿಸಿದ್ರು. ಅವರು ಈಗ ನನ್ನನ್ನೇ ನೇರವಾಗಿ ಕೇಳಿದ್ರು. ತಂದೆ ತಾಯಿಗಳ ಮಾತುಗಳನ್ನು ಕೇಳಿ ನನಗೆ ಶಾಕ್ ಆಗಿತ್ತು. ಸಂಜಯ್ ಅವರು, ನಾನು ಇಲ್ಲಿಯವರೆಗೂ ತಂದೆಯ ರೀತಿ ಅಂದ್ಕೊಳ್ತಾ ಇದ್ದೆ. ಈಗ ನಾನು ಆತನನ್ನು ಮದುವೆಯಾಗಲು ಸಾಧ್ಯವಿಲ್ಲ, ಈ ಮದುವೆ ಬೇಡ ಅಂತ ಹೇಳ್ಬಿಟ್ಟಿದ್ದೆ. ಆದ್ರೆ ನನ್ನ ತಂದೆ ತಾಯಿ ನನ್ನನ್ನು ಬಲವಂತವಾಗಿ ಒಪ್ಪಿಸುವ ಪ್ರಯತ್ನ ಮಾಡ್ತಾ ಇದ್ರು. ನೋಡು ಮಗಳೇ, ಈಗ ನಿನಗೆ ಜೀವನದಲ್ಲಿ ಒಂದು ಆಧಾರ ಬೇಕು. ನಾವು ಇನ್ನೂ ಎಷ್ಟು ವರ್ಷ ಬದುಕಿರ್ತೀವಿ ಹೇಳು? ಸಂಜಯ್ ಅವರು ತುಂಬಾ ಒಳ್ಳೆಯವರು, ಒಳ್ಳೆಯ ಮನಸ್ಸಿರುವವರು ಕೂಡ. ಅವರು ನಿನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ನಿನ್ನ ಜೀವನಕ್ಕೆ ಕೂಡ ಒಂದು ದಾರಿಯಾಗುತ್ತೆ. ನಮ್ಮ ಮಾತುಗಳನ್ನು ಕೇಳು, ದಯವಿಟ್ಟು ಈ ಮದುವೆ ಮಾಡಿಕೋ ಎಂದು ದಿನ ಒತ್ತಡ ಹಾಕ್ತಾ ಇದ್ರು. ಕೊನೆಗೆ ತಂದೆ ತಾಯಿಯ ಒತ್ತಡಕ್ಕೆ ಇಷ್ಟವಿಲ್ಲದಿದ್ದರೂ ನಾನು ಈ ಮದುವೆಗೆ ಒಪ್ಪಿಕೊಂಡಿದ್ದೆ. ಕೆಲವು ದಿನಗಳ ನಂತರವಷ್ಟೇ ನನ್ನ ಮತ್ತು ಸಂಜಯ್ ಅವರ ಮದುವೆ ನಮ್ಮೂರಿನ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ನಡೆಯಿತು. ಈಗ ನಾನು ಸಂಜಯ್ ಅವರ ಮನೆಗೆ ಅವರ ಎರಡನೆಯ ಹೆಂಡತಿಯಾಗಿ ಕಾಲಿಟ್ಟಿದ್ದೆ.
ಕೆಲವು ತಿಂಗಳುಗಳ ಮೊದಲು ನಾನು ಎದುರು ಮನೆಯಲ್ಲಿ ರಮೇಶ್ ಜೊತೆ ಸಂಸಾರ ಮಾಡ್ತಾ ಇದ್ದೆ. ಆದ್ರೆ ಈಗ ಇಲ್ಲಿ ಬೇರೆಯವರ ಹೆಂಡತಿಯಾಗಿ ಬಂದು ನಿಂತಿದ್ದೇನೆ. ಇದು ನನಗೆ ತುಂಬಾ ಕಷ್ಟವಾಗ್ತಿತ್ತು. ಹೊಸ ಜೀವನದ ಪ್ರಾರಂಭಕ್ಕೆ ನಾನು ಇನ್ನೂ ಸಿದ್ಧಳಿರ್ಲಿಲ್ಲ. ರಮೇಶ್ನನ್ನು ಮರೆಯಲು ನನ್ನಿಂದ ಸಾಧ್ಯವಿಲ್ಲ. ಅಷ್ಟು ಮಾತ್ರವಲ್ಲ, ಇಷ್ಟು ದಿನ ತಂದೆ ಅಂದುಕೊಂಡಿದ್ದವರನ್ನು ಈಗ ಸಡನ್ ಆಗಿ ಗಂಡ ಅಂತ ಒಪ್ಪಿಕೊಳ್ಳಲು ನನ್ನ ಮನಸ್ಸು ಸಿದ್ಧವಿಲ್ಲ. ಆದರೆ ಸಂಜಯ್ ಅವರು ಮಾತ್ರ ನನ್ನೊಂದಿಗೆ ಹೊಸ ಜೀವನ ಶುರು ಮಾಡಲು ಎದುರು ನೋಡ್ತಾ ಇದ್ರು. ಅವರು ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಆದ್ರೆ ನನ್ನ ಮನಸ್ಸಿನಲ್ಲಿ ಅವರ ಮೇಲೆ ಯಾವುದೇ ರೀತಿಯ ಭಾವನೆ ಬರಲಿಲ್ಲ. ತಂದೆಯ ರೀತಿ ಭಾವಿಸಿದ್ದ ವ್ಯಕ್ತಿಯನ್ನು ಈಗ ಗಂಡ ಎಂದು ಒಪ್ಪಿಕೊಳ್ಳಲು ನನ್ನ ಮನಸ್ಸು ಅಂಗೀಕರಿಸ್ತಾ ಇರ್ಲಿಲ್ಲ. ನಾನು ಈಗ ಎಲ್ಲ ವಿಷಯದಲ್ಲೂ ಸಂಜಯ್ ಅವರಿಂದ ಅಂತರ ಕಾಯ್ದುಕೊಳ್ತಾ ಇದ್ದೆ. ಆ ದಿನ ನಮ್ಮ ಮೊದಲ ರಾತ್ರಿಯ ಏರ್ಪಾಟುಗಳನ್ನು ಮಾಡಿದ್ರು ಸಂಜಯ್ ಅವರು. ಅವರು ನನ್ನ ಹತ್ತಿರ ಬಂದಾಗ ನನಗೆ ತುಂಬಾ ಭಯವಾಗ್ತಾ ಇತ್ತು. ನನ್ನ ಕೈ ಕಾಲುಗಳು ನಡುಗಲು ಶುರು ಮಾಡಿದ್ವು. ನಾನು ಭಯದಿಂದಲೇ ಹೇಳ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ಈಗಲೇ ನಾನು ಇದಕ್ಕೆಲ್ಲ ಸಿದ್ಧವಾಗಿಲ್ಲ. ದಯವಿಟ್ಟು ನನಗೆ ಸ್ವಲ್ಪ ಸಮಯಾವಕಾಶ ಕೊಡಿ. ರಮೇಶ್ ಅವರ ನೆನಪುಗಳು ಇನ್ನೂ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಉಳಿದಿವೆ. ಅಷ್ಟು ಮಾತ್ರವಲ್ಲ, ಇಷ್ಟು ದಿನ ನಾನು ನಿಮ್ಮನ್ನು ಸ್ವಂತ ತಂದೆಯ ರೀತಿ ಅಂದುಕೊಳ್ತಾ ಇದ್ದೆ. ಈಗ ಇದ್ದಕ್ಕಿದ್ದ ಹಾಗೆ ನಿಮ್ಮನ್ನು ನನ್ನ ಗಂಡನೆಂದು ಸ್ವೀಕರಿಸಲು ನನ್ನ ಮನಸ್ಸು ಅಂಗೀಕರಿಸ್ತಾ ಇಲ್ಲ ಅಂತ ಹೇಳುತ್ತಾ ಅವರಿಂದ ನಿಧಾನವಾಗಿ ದೂರವಾಗಿದ್ದೆ. ಸಂಜಯ್ ಅವರಿಗೆ ತುಂಬಾ ಕೋಪ ಬಂದಿತ್ತು. ಅವರಿಗೆ ತುಂಬಾ ನಿರಾಸೆ ಕೂಡ ಆಗಿತ್ತು. ಆದ್ರೆ ಅವರು ತನ್ನ ಫೀಲಿಂಗ್ಸ್ ಅನ್ನು ಮರೆಮಾಚಿ, ಸರಿ ಆಯಿತು, ನಿನಗೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ತೆಗೆದುಕೋ, ನಾನು ನಿನ್ನನ್ನು ಬಲವಂತ ಮಾಡುವುದಿಲ್ಲ ಎಂದು ಸಮಾಧಾನದ ಮಾತುಗಳನ್ನು ಹೇಳಿದ್ರು. ನಾವಿಬ್ಬರು ಈಗ ಬೇರೆ ಬೇರೆ ರೂಮ್ಗಳಲ್ಲಿ ಮಲಗ್ತಾ ಇದ್ವು. ಸಂಜಯ್ ಅವರು ದಿನದಲ್ಲಿ ನಾಲ್ಕು ಬಾರಿ ಆದ್ರೂ ನನ್ನ ಜೊತೆ ಸಮಯ ಕಳೆಯಲು ಪ್ರಯತ್ನಿಸ್ತಾ ಇದ್ರು. ಆದ್ರೆ ಪ್ರತಿ ಸಾರಿಯೂ ನಾನು ಅವರಿಂದ ದೂರವಾಗ್ತಿದ್ದೆ. ಸಂಜಯ್ ಅವರು ತಮ್ಮ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಳ್ತಾ ಇದ್ರು. ಕೆಲವು ದಿನಗಳಲ್ಲೇ ಸಂಜಯ್ ಅವರ ಮೇಲೆ ನನಗೆ ಒಂದು ಅನುಮಾನ ಶುರುವಾಗಿತ್ತು. ಅವರು ಕೋಪದಿಂದ ರೂಮಿಗೆ ಹೋದ ನಂತರ ಅಲ್ಲಿ ಏನೋ ಭಯಾನಕವಾದ ಶಬ್ದಗಳು ಕೇಳಿಸ್ತಾ ಇದ್ವು. ಯಾರಿಗೋ ಹೊಡೆಯುತ್ತಿರುವ ಹಾಗೆ, ಸಾಮಾನುಗಳನ್ನು ಎತ್ತಿ ಹಾಕುತ್ತಿರುವ ಹಾಗೆ ಶಬ್ದಗಳು ಕೇಳಿ ಬರ್ತಾ ಇದ್ವು. ಅವರು ತುಂಬಾ ಹೆಚ್ಚಿನ ಸಮಯ ಕಂಪ್ಯೂಟರ್ ಮುಂದೆ ಕುಳಿತು ಏನನ್ನೋ ಮಾಡ್ತಾ ಇದ್ರು. ನಾನು ಅವರಿಗೆ ಏನನ್ನಾದರೂ ತಯಾರಿಸಿ ಹೋಗಿ ಬಾಗಿಲು ತಟ್ಟಿದ್ರೆ ಅವರು ಬಂದು ಬಾಗಿಲು ತೆಗಿತಾ ಇರ್ಲಿಲ್ಲ. ನನಗೆ ಈಗ ಅವಶ್ಯಕತೆ ಇಲ್ಲ, ನಾನು ನಂತರ ಹೊರಗೆ ಬಂದು ತಗೊಳ್ತೀನಿ, ನೀನು ಅಲ್ಲೇ ಇಟ್ಟು ಹೋಗು ಅಂತ ಹೇಳ್ತಿದ್ರು. ನನ್ನನ್ನು ಆ ರೂಮಿನ ಒಳಗೆ ಬರಲು ಅವರು ಅವಕಾಶ ಕೊಡ್ತಾ ಇರ್ಲಿಲ್ಲ. ಇವರು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ, ಅದು ಏನು ಅಂತ ತಿಳಿದುಕೋಬೇಕು ಅಂದುಕೊಳ್ತಾ ಇದ್ದೆ. ಯಾಕೆಂದ್ರೆ ನನ್ನ ಮೊದಲ ಗಂಡ ಅವರ ಕೆಲಸದ ಬಗ್ಗೆ, ಅವರು ತೆಗೆದುಕೊಳ್ಳುತ್ತಿರುವ ಲಂಚದ ಬಗ್ಗೆ ನನಗೆ ಏನೂ ಗೊತ್ತಿರಲಿಲ್ಲ. ಕೊನೆಗೆ ಅವರ ಸಾವು, ನಾನು ಅನುಭವಿಸಿದ ನರಕ. ಆದ್ದರಿಂದ ಈಗ ನಾನು ಎಲ್ಲ ತಿಳಿದುಕೊಳ್ಳಬೇಕು ಅಂದುಕೊಂಡಿದ್ದೆ. ಮಾರನೆಯ ದಿನ ಬೆಳಿಗ್ಗೆ ಸಂಜಯ್ ಅವರು ಕೆಲಸಕ್ಕೆ ರೆಡಿ ಆಗ್ತಿದ್ರು. ಅಷ್ಟೊತ್ತಿಗೆ ನಾನು ಬೇಗ ಬೇಗ ತಿಂಡಿಯನ್ನು ರೆಡಿ ಮಾಡ್ತಾ ಇದ್ದೆ. ಆದ್ರೆ ಯಾವುದೋ ಫೋನ್ ಬಂದ ತಕ್ಷಣ ಸಂಜಯ್ ಅವರು ತಿಂಡಿ ಕೂಡ ತಿನ್ನದೆ ನನಗೆ ಇಂಪಾರ್ಟೆಂಟ್ ಕೆಲಸವಿದೆ ಎಂದು ಹೇಳಿ ಬೇಗ ಬೇಗ ಅರ್ಜೆಂಟ್ ಆಗಿ ಹೊರಟು ಹೋದ್ರು.
ಸ್ವಲ್ಪ ಸಮಯದ ನಂತರ ನಾನು ತಿಂಡಿ ತಿಂದು ಟಿವಿ ನೋಡ್ತಾ ಕುಳಿತಿದ್ದೆ. ಆಗಲೇ ನನ್ನ ಕಣ್ಣು ಆ ರೂಮಿನ ಬಾಗಿಲ ಮೇಲೆ ಬಿದ್ದಿತ್ತು. ನನಗೆ ತುಂಬಾ ಆಶ್ಚರ್ಯವಾಗಿತ್ತು. ಯಾಕೆಂದ್ರೆ ಯಾವಾಗಲೂ ಬೀಗ ಹಾಕಿರುತ್ತಿದ್ದ ರೂಮು ಈ ದಿನ ರೂಮಿನ ಬಾಗಿಲು ಓಪನ್ ಇತ್ತು. ಅದನ್ನು ನೋಡಿ ನನಗೆ ಕುತೂಹಲ ಶುರುವಾಯಿತು. ಇವರು ಈ ರೂಮಿನಲ್ಲಿ ಒಬ್ಬರೇ ಕುಳಿತು ಏನ್ ಮಾಡ್ತಾ ಇರ್ತಾರೆ, ಇಷ್ಟಕ್ಕೂ ಇವರು ನನ್ನಿಂದ ಏನ್ ಮುಚ್ಚಿಡ್ತಾ ಇದ್ದಾರೆ ನೋಡೋಣ ಅಂದುಕೊಂಡೆ. ಹಾಲ್ನ ಬಾಗಿಲು ಮುಚ್ಚಿ ನಿಧಾನವಾಗಿ ಆ ರೂಮ್ನಲ್ಲಿ ಹೆಜ್ಜೆ ಹಾಕಿದ್ದೆ. ಆ ರೂಮಿನಲ್ಲಿ ಒಂದು ಕಂಪ್ಯೂಟರ್, ಕೆಲವೊಂದು ಕಬೋರ್ಡ್ಗಳು ಮತ್ತು ಕೆಲವೊಂದು ಪುಸ್ತಕಗಳು ಕೂಡ ಇದ್ವು. ಮೊದಲು ನಾನು ಕಬೋರ್ಡ್ಗಳನ್ನು ಓಪನ್ ಮಾಡಿ ನೋಡಿದೆ. ಅಲ್ಲಿ ಹೆಂಗಸರ ವಿಧ ವಿಧವಾದ ಬಟ್ಟೆಗಳು ತುಂಬಿದ್ವು. ಎಲ್ಲ ಹೊಸ ಬಟ್ಟೆಗಳು ವಿಧ ವಿಧವಾದ ಕಲರ್ಗಳಲ್ಲಿದ್ವು. ಇವರಿಗೆ ಈ ಬಟ್ಟೆಗಳ ಅವಶ್ಯಕತೆ ಏನಿದೆ, ಇವುಗಳನ್ನು ಯಾಕೆ ಇದರಲ್ಲಿ ಶೇಖರಿಸಿ ಇಟ್ಟಿದ್ದಾರೆ ಎಂದು ನನಗೆ ಸ್ವಲ್ಪ ಆಶ್ಚರ್ಯವಾಯಿತು. ಈಗ ನಾನು ಇನ್ನೊಂದು ಕಬರ್ಡನ್ನು ಕೂಡ ಓಪನ್ ಮಾಡಿದ್ದೆ. ಅದರಲ್ಲಿ ಕೆಲವು ಹೊಸ ಸೀರೆಗಳ ಜೊತೆ ನನ್ನ ಕೆಲವು ಹಳೆಯ ಬಟ್ಟೆಗಳು ಸಹ ಇದ್ವು. ಇವರು ನನ್ನ ಬಟ್ಟೆಗಳನ್ನು ಇಲ್ಲಿ ಯಾಕೆ ಮುಚ್ಚಿಟ್ಟಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಆ ಬಟ್ಟೆಗಳು ನಾನು ರಮೇಶ್ ಜೊತೆ ಇದ್ದಾಗ ಕಳೆದು ಹೋಗಿದ್ವು. ಆಗ ನಾನು ಅಂದುಕೊಂಡೆ ಗಾಳಿಗೆ ಹಾರಿ ಹೋಗಿರ್ಬೇಕು ಅಂತ. ಆದ್ರೆ ಇವರು ನನ್ನ ಬಟ್ಟೆಗಳನ್ನು ಕದ್ದು ಇಲ್ಲಿ ಯಾಕೆ ಮುಚ್ಚಿಟ್ಟಿದ್ದಾರೆ? ಇಷ್ಟಕ್ಕೂ ಈ ಮನುಷ್ಯ ಯಾರು? ಇವರು ನನ್ನ ಬಟ್ಟೆಗಳನ್ನು ಇಲ್ಲಿ ಏತಕ್ಕಾಗಿ ಇಟ್ಕೊಂಡಿದ್ದಾರೆ ಎಂದು ನಾನು ತುಂಬಾ ಯೋಚಿಸ್ತಾ ಇದ್ದೆ. ಮೂರನೇ ಅಲ್ಮಾರಿಗಳಲ್ಲಿ ಫೋಟೋಗಳು, ಕೆಲವೊಂದು ಫೈಲ್, ಕಾಗದ ಪತ್ರಗಳಿದ್ವು. ನಾನು ಅವುಗಳನ್ನು ನೋಡಲಿಲ್ಲ. ಯಾಕೆಂದ್ರೆ ಅವರು ಬರುವ ಮೊದಲು ನಾನು ಇಲ್ಲಿಂದ ಹೊರಗಡೆ ಹೋಗಬೇಕು, ಇಲ್ಲದಿದ್ದರೆ ಅವರಿಗೆ ಅನುಮಾನ ಬರುತ್ತದೆ ಅಂತ. ಈಗ ನನ್ನ ಗಮನ ಕಂಪ್ಯೂಟರ್ ಮೇಲೆ ಬಿದ್ದಿತ್ತು. ನಾನು ತಕ್ಷಣ ಕಂಪ್ಯೂಟರ್ ಅನ್ನು ಆನ್ ಮಾಡಿದ್ದೆ. ಆದರೆ ಅದು ಪಾಸ್ವರ್ಡ್ ಕೇಳ್ತಾ ಇತ್ತು. ಮೊದಲು ನಾನು ಸಂಜಯ್ ರಾಮಸ್ವಾಮಿ ಎಂದು ಅವರ ಹೆಸರನ್ನು ಟೈಪ್ ಮಾಡಿದ್ದೆ. ಆದರೆ ಅದು ಓಪನ್ ಆಗಲಿಲ್ಲ. ನಾನು ತುಂಬಾ ಸಾರಿ ಬೇರೆ ಬೇರೆ ಹೆಸರಿನಲ್ಲಿ ಪ್ರಯತ್ನಿಸ್ತಾ ಇದ್ದೆ. ಆಗ ಕೂಡ ಅದು ಓಪನ್ ಆಗಲಿಲ್ಲ. ಅವರ ಗಾಡಿ ನಂಬರ್, ಬರ್ತ್ ಡೇಟ್ ಎಲ್ಲ ಟ್ರೈ ಮಾಡಿ ಆಗಿತ್ತು. ಕೊನೆಗೆ ನಾನು ಭಯದಿಂದಲೇ ನನ್ನ ಹೆಸರನ್ನು ಟೈಪ್ ಮಾಡಿದೆ. ನನಗೆ ಚೆನ್ನಾಗಿ ಗೊತ್ತು ಇದು ಸಾಧ್ಯವಿಲ್ಲ ಅಂತ. ಅವರು ಯಾಕೆ ನನ್ನ ಹೆಸರು ಇಟ್ಕೊಳ್ತಾರೆ ಎಂದುಕೊಂಡಿದ್ದೆ. ಆದರೆ ಆಶ್ಚರ್ಯವಾಗಿ ಕಂಪ್ಯೂಟರ್ ಓಪನ್ ಆಗ್ಬಿಡ್ತು. ಅದನ್ನು ನೋಡಿ ನನಗೆ ತುಂಬಾ ಭಯವಾಯಿತು. ನನ್ನ ಕೈ ಕಾಲುಗಳೆಲ್ಲ ನಡುಗ್ತಾ ಇದ್ವು. ಇವರು ನನ್ನ ಹೆಸರನ್ನು ಏತಕ್ಕಾಗಿ ಪಾಸ್ವರ್ಡ್ ಆಗಿ ಇಟ್ಕೊಂಡಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಆ ಕಂಪ್ಯೂಟರ್ನಲ್ಲಿ ಕೆಲವೊಂದು ಫೋಲ್ಡರ್ಗಳು ಕೂಡ ಇದ್ವು, ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಕೂಡ ಇದ್ವು. ಫೋಲ್ಡರ್ ಮೇಲೆ ಇದ್ದ ಹೆಸರನ್ನು ನೋಡಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಯಾಕೆಂದ್ರೆ ಅದೆಲ್ಲವೂ ಹೆಣ್ಣಿನ ಹೆಸರಿನ ಮೇಲಿದ್ವು. ಈಗ ನಾನು ಒಂದೊಂದಾಗಿ ಪ್ರತಿ ಫೋಲ್ಡರ್ ಅನ್ನು ಓಪನ್ ಮಾಡಿ ನೋಡಿದೆ. ಫೋಲ್ಡರ್ ಓಪನ್ ಮಾಡಿದಾಗ ಅದರಲ್ಲಿ ಒಬ್ಬ ಹೆಂಗಸಿನ ಕೆಲವು ಫೋಟೋಗಳಿದ್ವು. ಫೋಟೋಗಳ ಜೊತೆ ಒಂದು ಇಂಪಾರ್ಟೆಂಟ್ ಲೆಟರ್ ಕೂಡ ಬರೆದಿಡಲಾಗಿತ್ತು. ಆ ಲೆಟರ್ ಓಪನ್ ಮಾಡಿದಾಗ ಒಂದು ಭಯಂಕರವಾದ ವಿಷಯ ಬಯಲಾಗಿತ್ತು. ನನ್ನ ಮೊದಲ ಹೆಂಡತಿ ಶಾಂತ, ಅವಳು ನನ್ನ ಗಂಡಸುತನವನ್ನು ಪ್ರಶ್ನೆ ಮಾಡಿದ್ಲು. ಅವಳು ಯಾವಾಗ್ಲೂ ನನ್ನ ಜೊತೆ ಗಲಾಟೆ ಮಾಡ್ತಿದ್ಲು. ನೀನು ಒಬ್ಬ ಗಂಡಸೇ ಅಲ್ಲ ಅಂತ ಹೇಳ್ತಿದ್ಲು. ಅವಳ ಮಾತುಗಳಿಗೆ ನಾನು ತುಂಬಾ ನೊಂದುಕೊಳ್ತಾ ಇದ್ದೆ. ಈ ವಿಷಯ ಹೊರಗೆ ಬರದ ಹಾಗೆ ರಹಸ್ಯವಾಗಿ ನಾನು ಅವಳ ಕಥೆಯನ್ನು ಮುಗಿಸಿಬಿಟ್ಟಿದ್ದೆ. ಎಲ್ಲರೂ ನಂಬುವಂತೆ ಅವಳು ಅಡುಗೆ ಮಾಡ್ತಾ ಇರಬೇಕಾದ್ರೆ ಗ್ಯಾಸ್ ಲೀಕ್ ಆಗಿ ತೀರಿಕೊಂಡಿದ್ದಾಳೆ ಎಂದು ನಾನು ನಂಬಿಸಿದ್ದೆ. ಇದನ್ನು ಓದಿದ ನನಗೆ ಉಸಿರು ನಿಂತಂತಾಗಿತ್ತು.
ಈಗ ಆರತಿ ಎನ್ನುವ ಎರಡನೆಯ ಫೈಲ್ ಓಪನ್ ಮಾಡಿದೆ. ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು, ಆರತಿ ನನ್ನ ಎರಡನೆಯ ಹೆಂಡತಿ. ಅವಳು ಕೂಡ ನೀನು ಗಂಡಸಲ್ಲ, ನೀನು ಸಂಸಾರಕ್ಕೆ ಲಾಯಕ್ಕಿಲ್ಲ ಎಂದು ನನ್ನ ಮೇಲೆ ನಿಂದನೆಗಳನ್ನು ಹಾಕ್ತಿದ್ಲು. ಅವಳು ಇನ್ನೊಬ್ಬ ಗಂಡಸಿನ ಜೊತೆ ಸಂಬಂಧ ಹೊಂದಲು ಸಿದ್ಧಳಾಗಿದ್ಲು. ಅವಳು ಕೂಡ ಸ್ವಲ್ಪ ದಿನದಲ್ಲಿಯೇ ಯಾರಿಗೂ ಗೊತ್ತಾಗದ ಹಾಗೆ ಕಣ್ಮರೆಯಾಗಿ ಬಿಟ್ಟಿದ್ಲು. ಇದನ್ನು ಓದಿದ ನನಗೆ ಇನ್ನೂ ಭಯ ಶುರುವಾಗಿತ್ತು. ಇವನು ಮನುಷ್ಯನೇ ಅಲ್ಲ, ಇವನೊಬ್ಬ ನರರೂಪ ರಾಕ್ಷಸ ಇದ್ದ ಹಾಗೆ ಇದ್ದಾನೆ ಎಂದು ಯೋಚಿಸುತ್ತಾ ನಾನೀಗ ಮೂರನೇ ಫೈಲ್ ಓಪನ್ ಮಾಡಿದೆ. ಮೂರನೇ ಫೈಲ್ನಲ್ಲಿ ಈ ರೀತಿ ಬರೆಯಲಾಗಿತ್ತು, ಲಕ್ಷ್ಮಿಯನ್ನು ನಾನು ಪ್ರೀತಿಸಿ ಮದುವೆ ಮಾಡಿಕೊಂಡಿದ್ದೆ. ಅವಳು ತುಂಬಾ ಒಳ್ಳೆಯವಳು, ನನ್ನ ಜೊತೆ ಚೆನ್ನಾಗೇ ಇದ್ಲು. ಆದ್ರೆ ಅವಳಿಗೆ ಮಕ್ಕಳ ಮೇಲೆ ತುಂಬಾ ಆಸೆ ಇತ್ತು. ನನಗೆ ಮಕ್ಕಳಾಗುವುದಿಲ್ಲ ಎಂದು ತಿಳಿದು ಅವಳು ನನ್ನ ಗೆಳೆಯನೊಂದಿಗೆ ಓಡಿ ಹೋದ್ಲು. ಆದ್ರೆ ಅವಳ ಆಟಗಳು ತುಂಬಾ ದಿನ ನಡೀಲಿಲ್ಲ. ಒಂದು ಆಕ್ಸಿಡೆಂಟ್ನಲ್ಲಿ ಅವಳು ಮತ್ತು ಅವಳ ಬಾಯ್ ಫ್ರೆಂಡ್ ಕೂಡ ಇಬ್ಬರು ಸತ್ತು ಹೋದ್ರು. ನಾಲ್ಕನೇ ಫೈಲ್ನಲ್ಲಿ ನೀರಜ ಎಂದು ಬರೆಯಲಾಗಿತ್ತು. ನಾನೀಗ ಭಯದಿಂದಲೇ ಅದನ್ನು ಕೂಡ ಓಪನ್ ಮಾಡಿದ್ದೆ. ನೀರಜ ಪ್ರತಿದಿನ ನನ್ನ ಜೊತೆ ಗಲಾಟೆ ಮಾಡ್ತಿದ್ಲು. ನೀನು ಸಂಸಾರಕ್ಕೆ ಲಾಯಕ್ಕಿಲ್ಲ, ಮೋಸ ಮಾಡಿ ನನ್ನನ್ನು ಮದುವೆಯಾಗಿದ್ದೀಯಾ ಎಂದು ನನ್ನ ಮೇಲೆ ಕಂಪ್ಲೇಂಟ್ ಕೊಡಲು ಮುಂದಾಗಿದ್ಲು. ಆಗ ಅವಳು ಕೂಡ ರಹಸ್ಯವಾಗಿ ಕಣ್ಮರೆಯಾಗ್ಬಿಟ್ಲು. ಇವಾಗ ಐದನೇ ಫೋಲ್ಡರ್ ಓಪನ್ ಮಾಡಿದ್ದೆ. ಅದರಲ್ಲಿ ರಾಧಾ ಎಂದು ಬರೆಯಲಾಗಿತ್ತು. ರಾಧಾ ಕೂಡ ಯಾವಾಗ್ಲೂ ನನ್ನ ಜೊತೆ ಗಲಾಟೆ ಮಾಡ್ತಾ ಇದ್ಲು. ನಿನ್ನಿಂದ ನನಗೆ ಯಾವುದೇ ರೀತಿಯ ಸಂತೋಷವಿಲ್ಲ, ನಿನ್ನಿಂದ ನನಗೆ ಯಾವಾಗ್ಲೂ ದುಃಖ ನೋವು ಆಗ್ತಾ ಇದೆ ಎಂದು ತನ್ನ ತವರು ಮನೆಗೆ ಹೋಗಲು ಸಿದ್ಧವಾಗ್ಬಿಟ್ಟಿದ್ಲು. ತವರು ಮನೆಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿಯೇ ಅವಳಿಗೂ ಕೂಡ ಆಕ್ಸಿಡೆಂಟ್ ಆಗಿ ಅವಳು ಈ ಲೋಕ ಬಿಟ್ಟು ಹೊರಟು ಹೋಗಿದ್ಲು. ಈಗ ಆಳ್ ಆರನೆಯ ಫೋಲ್ಡರ್ ಓಪನ್ ಮಾಡಿದ್ದೆ. ಅದರ ಮೇಲೆ ಕಲ್ಪನಾ ಎಂದು ಬರೆಯಲಾಗಿತ್ತು. ಅದನ್ನು ನೋಡಿ ನನಗೆ ತಲೆ ಸುತ್ತು ಬಂದಿತ್ತು. ನಾನು ಈಗ ಭಯದಿಂದ ನಡುಗುತ್ತಿರುವ ಕೈಯಲ್ಲೇ ಅದನ್ನು ಓಪನ್ ಮಾಡಿದ್ದೆ. ಅದರಲ್ಲಿ ನನ್ನ ಕೆಲವೊಂದು ಫೋಟೋಗಳು ಮತ್ತು ನೋಟ್ ಫೈಲ್ ಕೂಡ ಇತ್ತು. ಅದನ್ನು ತೆಗೆದು ನೋಡಿದಾಗ ನನಗೆ ನಿಂತ ನೆಲವೇ ಕುಸಿದು ಬಿಟ್ಟಿತ್ತು. ಅದರಲ್ಲಿ ನನ್ನ ಭವಿಷ್ಯತ್ತು ಬರೆಯಲಾಗಿತ್ತು. ಅದರಲ್ಲಿತ್ತು, ಕಲ್ಪನಾ ತುಂಬಾ ಸುಂದರವಾಗಿದ್ದಾಳೆ. ಅವಳನ್ನು ಮೊದಲ ದಿನ ನೋಡಿದಾಗಲೇ ಅವಳು ನನಗೆ ತುಂಬಾ ಇಷ್ಟವಾಗ್ಬಿಟ್ಟಿದ್ಲು. ಅವರು ಎದುರು ಮನೆಯಲ್ಲಿ ವಾಸಿಸಲು ಬಂದಾಗಿನಿಂದ ನಾನು ಅವಳನ್ನು ಇಷ್ಟಪಟ್ಟಿದ್ದೆ. ಅವಳನ್ನು ನನ್ನವಳನ್ನಾಗಿ ಮಾಡಿಕೋಬೇಕು, ಅವಳನ್ನು ನನ್ನ ಸ್ವಂತ ಮಾಡಿಕೋಬೇಕು ಎಂದು ಪ್ರತಿದಿನ ಅವಳ ಮನೆಗೆ ಹೋಗ್ತಿದ್ದೆ. ಅವಳ ಬಟ್ಟೆಗಳನ್ನು ಇಟ್ಟುಕೊಂಡು ಅದರ ಮೇಲೆ ಮಲ್ಕೊಳ್ತಾ ಇದ್ದೆ. ಆದ್ರೆ ನನ್ನ ಆಸೆ ತೀರ್ಲಿಲ್ಲ. ಕೊನೆಗೆ ಅವಳ ಗಂಡ ರಮೇಶ್ನನ್ನು ಆ ಸ್ಕ್ಯಾಮಿನಲ್ಲಿ ಕೂಡ ನಾನೇ ಸಿಕ್ಕಿ ಹಾಕಿಸಿದೆ. ನಂತರ ಅವನು ಅವಮಾನದಿಂದ ಶಾಶ್ವತವಾಗಿ ಕಣ್ಣು ಮುಚ್ಚುವಂತೆ ಕೂಡ ನಾನೇ ಮಾಡಿದೆ. ಈಗ ಕಲ್ಪನಾ ನನ್ನ ಮನೆಯಲ್ಲಿದ್ದಾಳೆ, ನನ್ನ ಹೆಂಡತಿಯಾಗಿ. ಆದ್ರೆ ಅವಳು ಇನ್ನೂ ನನ್ನನ್ನು ಹತ್ತಿರ ಬರಲು ಬಿಡ್ತಾ ಇಲ್ಲ. ನಮ್ಮ ಮೊದಲ ರಾತ್ರಿ ಮುಗಿದ ನಂತರ ಅವಳು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾಳೋ ಅದರ ಮೇಲೆ ಆಧಾರ ಪಟ್ಟಿರುತ್ತೆ. ಅವಳು ಇರಬೇಕಾ ಅಥವಾ ಈ ಲೋಕ ಬಿಟ್ಟು ಹೋಗಬೇಕಾ ಅಂತ.
ನನ್ನ ಒಂದೇ ಆಸೆ, ಅವಳು ನನ್ನ ಜೊತೆ ಸರಿಯಾಗಿ ಇರಬೇಕು, ನನ್ನನ್ನು ಗಂಡನನ್ನಾಗಿ ಒಪ್ಕೋಬೇಕು ಅಂತ, ನನ್ನನ್ನು ಅವಮಾನ ಮಾಡಬಾರದು ಅಂತ ಹೇಳಿ. ಯಾಕೆಂದ್ರೆ ಅವಳೆಂದ್ರೆ ನನಗೆ ತುಂಬಾ ಇಷ್ಟ. ಇದನ್ನು ಓದಿದ ಮೇಲೆ ನನ್ನ ಕೈ ಕಾಲು ನಡುಗ್ತಾ ಇದ್ವು. ಭಯದಿಂದ ನಾನು ಪೂರ್ತಿಯಾಗಿ ಒದ್ದೆಯಾಗ್ಬಿಟ್ಟಿದ್ದೆ. ಇಷ್ಟು ದಿನದಿಂದ ತನಗೆ ತಂದೆಯಾಗಿದ್ದ, ಆಶ್ರಯ ಕೊಟ್ಟಿದ್ದ, ಎಷ್ಟೋ ವಿಧದಲ್ಲಿ ಸಹಾಯ ಮಾಡಿದ್ದ ಈತ ಇವನು ಮನುಷ್ಯನಲ್ಲ, ಇವನೊಬ್ಬ ರಾಕ್ಷಸ ಎಂದು ನನಗೆ ಅರ್ಥವಾಗಿತ್ತು. ನಾನೊಂದು ದೊಡ್ಡ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ ಎಂದು ನನಗೆ ಅನ್ನಿಸ್ತಾ ಇತ್ತು. ಈಗ ನನಗೆ ಉಸಿರಾಡಲೇ ಆಗ್ತಾ ಇರಲಿಲ್ಲ. ಇವನಿಂದ, ಈ ಮನೆಯಿಂದ ತಪ್ಪಿಸಿಕೊಂಡು ಪಾರಾಗಬೇಕು ಎಂದು ನಾನು ಯೋಚಿಸ್ತಾ ಇದ್ದೆ. ನಾನು ತಕ್ಷಣ ಆ ರೂಮಿನಿಂದ ಹೊರಗೆ ಬಂದು ಆ ರೂಮಿನ ಬಾಗಿಲನ್ನು ಕೂಡ ಮುಚ್ಚಿಬಿಟ್ಟೆ. ನಾನೀಗ ಸ್ವಲ್ಪ ಧೈರ್ಯ ತಂದುಕೊಂಡು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೊರಟು ಹೋಗಿದ್ದೆ. ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಬಳಿ ಹೋಗಿ ಸಂಜಯ್ ಅವರು ಮಾಡಿದ ಅವರ ಕ್ರೂರ ಕೃತ್ಯಗಳ ಬಗ್ಗೆ ಎಲ್ಲವನ್ನು ವಿವರಿಸಿದೆ. ಕಂಪ್ಯೂಟರ್ನಲ್ಲಿ ನಾನು ನೋಡಿದ ಎಲ್ಲ ವಿಷಯವನ್ನು ಅವರಿಗೆ ಹೇಳಿದೆ. ದಯವಿಟ್ಟು ನನ್ನ ಗಂಡನಿಗೆ ನ್ಯಾಯ ಕೊಡಿಸಿ, ಆ ದುಷ್ಟನಿಂದ ನನ್ನನ್ನು ಕಾಪಾಡಿ ಅಂತ ಕೇಳಿಕೊಂಡಿದ್ದೆ. ನನ್ನ ಮಾತುಗಳನ್ನು ಕೇಳಿದ ಇನ್ಸ್ಪೆಕ್ಟರ್ ಅವರು ನನ್ನ ಜೊತೆ ನಮ್ಮ ಮನೆಗೆ ಬಂದಿದ್ರು. ಈಗ ಇನ್ಸ್ಪೆಕ್ಟರ್ ಅವರು ಆ ರೂಮಿನಲ್ಲಿದ್ದ ಕಂಪ್ಯೂಟರ್ ಅನ್ನು ಆನ್ ಮಾಡಿ ಅದರಲ್ಲಿದ್ದ ಫೋಟೋಗಳನ್ನು, ಬರೆಯಲಾಗಿದ್ದ ಲೆಟರ್ಗಳನ್ನು ಓದಿ ತಿಳಿದುಕೊಂಡ್ರು. ಎಲ್ಲವನ್ನು ನೋಡಿ ಅವರಿಗೂ ಕೂಡ ಒಂದು ಸೆಕೆಂಡ್ ಶಾಕ್ ಆಗಿತ್ತು. ತಕ್ಷಣ ಇನ್ಸ್ಪೆಕ್ಟರ್ ಸಿಬ್ಬಂದಿಗಳ ಸಹಾಯದಿಂದ ಸಂಜಯ್ ಅವರನ್ನು ಆಫೀಸಿನಲ್ಲಿಯೇ ಅರೆಸ್ಟ್ ಮಾಡಿದ್ರು. ಸ್ಟೇಷನ್ಗೆ ಕರೆದುಕೊಂಡು ಬಂದು ಅವರನ್ನು ತೀವ್ರವಾಗಿ ವಿಚಾರಣೆ ನಡೆಸಿದಾಗ ಸಂಜಯ್ ಅವರು ಈಗ ಎಲ್ಲವನ್ನು ಬಾಯ್ಬಿಟ್ಟಿದ್ದ. ತನ್ನ ಹೆಣ್ ಎಲ್ಲ ಹೆಂಡತಿಯರ ಸಾವಿನಲ್ಲೂ ನನ್ನ ಕೈವಾಡವಿದೆ ಎಂದು, ಅಷ್ಟು ಮಾತ್ರವಲ್ಲ ರಮೇಶ್ ಸಾವಿಗೂ ಕೂಡ ನಾನೇ ಕಾರಣನೆಂದು ಅವನು ಒಪ್ಪಿಕೊಂಡಿದ್ದ. ಪೊಲೀಸ್ನವರು ಸಂಜಯ್ನನ್ನು ಕೋರ್ಟಿಗೆ ಒಪ್ಪಿಸಿದ್ರು. ಕಂಪ್ಯೂಟರ್ ಮತ್ತು ಎಲ್ಲ ಫೋಲ್ಡರ್ಗಳ ಸಹಾಯದಿಂದ ನ್ಯಾಯಾಲಯ ಆತನ ಕೃತ್ಯವನ್ನು, ಅವನ ಮನಸ್ಥಿತಿಯನ್ನು ಗಮನಿಸಿ ಅವನಿಗೆ ಮರಣದಂಡನೆಯನ್ನು ವಿಧಿಸಿತು. ಲಂಚದ ಸ್ಕ್ಯಾಮ್ನಲ್ಲಿ ರಮೇಶ್ನ ಯಾವುದೇ ಕೈವಾಡ ಇಲ್ಲವೆಂದು ಅರಿತ ನ್ಯಾಯಾಲಯ ರಮೇಶ್ನ ಕೆಲಸವನ್ನು ನನಗೆ ಕೊಟ್ಟಿತ್ತು. ಯಾವ ಟಿವಿ ಪೇಪರ್ನಲ್ಲಿ ನನ್ನ ಗಂಡ ರಮೇಶ್ ಲಂಚಕೋರ ಎಂದು ತೋರಿಸಿದ್ದರೋ, ಈಗ ಅದೇ ಟಿವಿಯಲ್ಲಿ ನನ್ನ ಗಂಡ ರಮೇಶ್ ನಿರ್ದೋಷಿ ಎಂದು ತೋರಿಸ್ತಾ ಇದ್ರು. ಇದನ್ನು ನೋಡಿ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಕ್ಕಿರುತ್ತದೆ ಎಂದು ನಾನು ಅಂದುಕೊಂಡೆ. ಈಗ ನನ್ನ ಜೀವನಕ್ಕೆ ಕೂಡ ಒಂದು ಆಧಾರ ಸಿಕ್ಕಂತಾಗಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.